ಹಾಯ್ ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ನಾನು ಸ್ವಲ್ಪ ಇವಾಗ ಟೆಂಪಲ್ಗೆ ಹೋಗಿದ್ದು ಬಂದು ಕುತ್ಕೊಂಡಿದ್ದೀನಿ. ಇವರು ಸ್ಕೂಲಿಂದ ಬಂದರು ಆಲ್ರೆಡಿ. ಇವಾಗ ಏನೋ ಬೇಕಂತೆ ಅವನಿಗೆ, ಏನೋ ನೋಡೋಣ. ಏನು ಬೇಕು? ಏನು ಬೇಕು?
ಪನ್ನೀರ್.
ಆಮೇಲೆ
ಪನ್ನೀರ್.
ತುಂಬಾ ಹಿಂಸೆ ಕೊಡ್ತಾ ಇದ್ದಾನೆ ನಿನ್ನೆಯಿಂದನೂ, ಪನ್ನೀರ್ ಮಸಾಲ ಮಾಡು ಮಾಡು ಅಂತೇಳಿ. ಟೈಮ್ ಸಿಗದೇ ಇರೋ ಕಾರಣ ಮಾಡಲಿಲ್ಲ ನಿನ್ನೆ. ಅದಕ್ಕೆ ಇವತ್ತು ಹೇಗಿದ್ರು ಸಾಯಂಕಾಲ ಆಯ್ತಲ್ವ, ಸಾಯಂಕಾಲ ಊಟಕ್ಕಾಗುತ್ತೆ ಅಂತೇಳಿ ಪನ್ನೀರ್ ಮತ್ತು ಪನ್ನೀರ್ ಮಸಾಲ ಜೊತೆ, ಸಾರಿ ಪನ್ನೀರ್ ಮಸಾಲ ಜೊತೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡೋ ತನಕ ನಾನು ಬಿಡಲ್ವಂತೆ, ತುಂಬಾ ಹಠ ಮಾಡ್ತಾ ಕುತ್ಕೊಂಡಿದ್ದಾನೆ ಪಕ್ಕದಲ್ಲೇ. ಹೋಗಿ ಮಾಡೋ ತನಕ ನನ್ನ ಜೊತೆನೇ ಇರ್ತಾರಂತ ಅವನು. ಮಾಡ್ಬೇಕಾ ಇವಾಗ? ಇನ್ನೇ ಬೇಕು?
ಪನ್ನೀರ್ ಮತ್ತು
ಪನ್ನೀರು ಆಮೇಲೆ ಅಷ್ಟೇನಾ?
ಜಡೆ ಹಾಕ್ಬೋದು. ಬೆಳ್ಕೊಬಿಟ್ಟೈತೆ ಕೂದಲಿನ, ಕಟ್ ಮಾಡ್ಸಿಲ್ಲ. ಏಕೆಂದ್ರೆ ಈ ವೀಕ್ ಅನ್ಸುತ್ತೆ.
ಈ ವೀಕ್ ಎಂಡಿಂಗ್ ಅನಿಸುತ್ತೆ. ಇದು ಕ್ರಿಸ್ಮಸ್ ಇದೆ ಅಲ್ವಾ ಇವ್ರಿಗೆ, ಹೇಗಿದ್ರು ಆ್ಯನಿವಲ್ ಡೇ ಅದು ಫಂಕ್ಷನ್ ಮಾಡ್ತಾರೆ ಸ್ಕೂಲಲ್ಲಿ. ಇವರು ಕೂಡ ಏನೋ ಡ್ಯಾನ್ಸ್ ಎಲ್ಲ ಕಲಿತಿದ್ದಾರೆ ಆಲ್ರೆಡಿ. ನೋಡ್ಬೇಕು ಯಾವ ರೀತಿ ಮಾಡ್ತಾರೆ ಏನು ಅಂತ ಫಂಕ್ಷನಲ್ಲಿ. ಸೊ ಅವಾಗ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಮಾಡಿಸಿಲ್ಲ, ಈ ವಾರ ಮಾಡಿಸ್ಬೇಕು. ಸ್ಮೈಲ್ ಮಾಡ್ಬೇಕು, ಸ್ಮೈಲ್ ಮಾಡ್ಬೇಕು. Close up close up close up close up zoom ಮಾಡ್ಬಿಟ್ಟು ತೋರಿಸ್ತೀನಿ.
ಸೈಡಲ್ಲಿ ಒಂದು ಎಲ್ ಬಿದ್ದೋಗ್ಬಿಟ್ಟೈತೆ. ಅದನ್ನ ಸ್ವಲ್ಪ ಅಲ್ಲಾಡ್ತಾ ಇರ್ತವೆ ಹಲ್ಗಳು. ಇನ್ನೇನು 7 ವರ್ಷದಿಂದಾನೇ ಸ್ಟಾರ್ಟ್ ಆಗ್ಬಿಡ್ತಾರೆ ಬೀಳಕ್ಕೆ. ಆ ಥರ ಹೇಳಿರ್ತಾರಲ್ಲ, 7 ವರ್ಷಕ್ಕೇನೆ ಹಲ್ ಬಿದ್ರೆ ಬೇಗನೆ, ಅಂದ್ರೆ ವಯಸ್ಸಾದ್ಮೇಲೆ ಬೇಗ ಬಿದ್ದೋಗ್ಬಿಡುತ್ತಂತೆ. ಮಕ್ಳಲ್ಲಿ ಸ್ವಲ್ಪ ಲೇಟ್ ಆಗಿ ಹಲ್ ಬಿದ್ರೆ ವಯಸ್ಸಾದ್ಮೇಲೆ ಸ್ವಲ್ಪ ಲೇಟ್ ಆಗಿ ಬೀಳುತ್ತಂತೆ ಹಲ್ಲು ಅಂತ ಹೇಳ್ತಾರೆ ದೊಡ್ಡವರು.
ನೋಡ್ಬೇಕಾ ಟ್ರಿಕ್ ಏನು ಅಂತ ಗೊತ್ತಿಲ್ಲ. ಇವ್ನಿಗೆ ಆಲ್ರೆಡಿ ಸ್ವಲ್ಪ ಹಲ್ಲು ಅಲ್ಲಾಡ್ತಾಯಿತ್ತು, ಜಗ್ತಾ ಇತ್ತು ಸ್ವಲ್ಪ. ಅದನ್ನ ಅವನೇ ಅಲ್ಲಾಡಿಸಿ ಅಲ್ಲಾಡಿಸಿ ಬೀಳ್ಸೇ ಬಿಟ್ಟಿದ್ದಾನೆ ಅಲ್ಲ ಒಂದು ಸೈಡಲ್ಲಿ. ಇನ್ನು ಈ ಕಡೆ ಸೈಡು ಬೀಳ್ತಾ ಇದೆ, ಅದನ್ನು ನೋಡ್ಬೇಕು. ಅದನ್ನು ಅಲ್ಲಾಡಿಸಿ ಬೀಳಿಸ್ಬಿಡ್ತಾನೆ ಅವನೇನೆ.
ಈ ತರ ಬಳ್ಕೋತಾರ ವಿಕ್ಸ್ನ? ಅದೇನೋ ವಿಕ್ಸ್ ಅಂದ್ರೆ ಏನಾಗೈತೆ ಅಂತ ಗೊತ್ತಿಲ್ಲ ಅವನ್ಗೂನು ಇದಕ್ಕೂನು. ಮಲ್ಕೊಳ್ಳುವಾಗ ನಿದ್ದೆ ಬರ್ಲಿಲ್ಲ ಅಂತ ವಿಕ್ಸ್ ಹಾಕೋತಾನಂತೆ. ವಿಕ್ಸ್ ಹಾಕೊಂಡ್ರೆ ನಿದ್ದೆ ಬರುತ್ತಂತೆ ಅವ್ನಿಗೆ. ಇವಾಗ ನೋಡಿ, ತಲೆನೋವಿಲ್ಲ, ಇಲ್ಲ ಕೋಲ್ಡ್ ಆಗಿಲ್ಲ, ಏನಂದ್ರೆ ಏನೂ ಇಲ್ಲ. ಕೈಗೆ ಸಿಕ್ಕಿದ್ರೆ ಬಳ್ಕೊತಾ ಇರೋದನ್ನ ತಗೊಂಡು ತಗೊಂಡು.
ಇವಾಗ ಸ್ವಲ್ಪ ಕಾಫಿ ಮಾಡಬೇಕು. ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಎಲ್ಲಾದರೂ ಹೊರಗಡೆ ಹೋಗಿ ಬಂದ್ರಂತೂ ಸ್ವಲ್ಪ ಸ್ಟ್ರಾಂಗ್ ಕಾಫಿ ಕುಡಿದ್ಬಿಟ್ರೆ ಸಮಾಧಾನ, ಇಲ್ಲ ಅಂದರೆ ಆಗೋದೇ ಇಲ್ಲ ಕೆಲಸ ಮಾಡೋಕ್ಕೆ. ಇವಾಗ ಫಸ್ಟ್ ಕುಡಿದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಅಡುಗೆ ಮಾಡಬೇಕು. ಯಾಕೋ ಇವತ್ತು ತುಂಬ ಹೊಟ್ಟೆ ಹಶ್ವಾಗ್ತಾಯಿದೆ. ಇವತ್ತು ಬೇಗ ಬೇಗ ಅಡುಗೆ ಮಾಡಿ.
ಇನ್ನು ನೆಕ್ಸ್ಟ್ ಇಲ್ಲಿ ನಾನು ಪನ್ನೀರ್ ಮಸಾಲ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ 1ರಿಂದ 1-2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪನಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಎಣ್ಣೆನಾದ್ರೂ ಅಡುಗೆ ಎಣ್ಣೆನಾದ್ರೂ ಬಳಸ್ಕೋಬೋದು. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಡಿಫ್ರೆಂಟು ರುಚಿ ಸಿಗುತ್ತೆ ಅಂತೇಳಿ ಅಷ್ಟೇ. ಇದನ್ನೆಲ್ಲ ಸ್ವಲ್ಪ ಕಾದ ನಂತರ ಸ್ವಲ್ಪ ಪಲಾವ್ ಸ್ಪೈಸಸ್ ಏನಿದೆ ಅದನ್ನೆಲ್ಲ ಏಲಕ್ಕಿ ಮತ್ತು ಸ್ಟಾರ್ ಮೊಗ್ಗು, ಚಕ್ಕೆ, ಲವಂಗ, ಸೋಂಪು ಕಾಳು ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಮಟ್ಟಿಗೆ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನಾನು ತುಪ್ಪನ ಮೊದಲು ಅಮ್ಮನ ಮನೆಯಿಂದನೇ ತೊಗೊಬರ್ತಿದ್ದೆ. ಅಂದರೆ ಅಮ್ಮ ನನಗೆ ಬೇರೆ ಕಡೆಯಿಂದ ಕೊಡಿಸ್ತಾಯಿದ್ರು. ಅದು ಎಮ್ಮೆ ತುಪ್ಪ ಅನಿಸುತ್ತೆ, ತುಂಬಾ ರುಚಿಯಾಗಿ ಚೆನ್ನಾಗಿರ್ತಾಯಿತ್ತು. ಇವಾಗ ಅಲ್ಲಿ ಸಿಗದೇ ಇರೋ ಕಾರಣ ನಾನು ಅಂಗಡಿಯಿಂದನೇ ಹೊರಗಡೆ ತರಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದಕ್ಕೆ 3ರಿಂದ 4 ಹಸಿಮೆಣ್ಸಿಕಾಯಿ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡು, ಹಾಗೆ 1 ಕಪ್ ಆಗುವಷ್ಟು ಈರುಳ್ಳಿನೂ ಕೂಡ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ತುಪ್ಪದಲ್ಲೇ ಸ್ವಲ್ಪ ಈರುಳ್ಳಿನೆಲ್ಲ ಹುರ್ಕೋಬೇಕಾಗತ್ತೆ. ಅದ್ರ ಘಮನೇ ಒಂಥರ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೊಂಡ ನಂತರ ಒಂದೆರಡು ಮೀಡಿಯಮ್ ಸೈಜು ಟೊಮೊಟೊನ ನಾನಿಲ್ಲಿ ಸ್ವಲ್ಪ ದೊಡ್ಡ ಪೀಸ್ಗಳಾಗೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಇದನ್ನು ನಾನು ರುಬ್ಕೋತೀನಲ್ವ, ಹಾಗಾಗಿ ಇದನ್ನೆಲ್ಲ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದು 4ರಿಂದ 5 ಬಾದಾಮಿನ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ 1 ಇಂಚು ಶುಂಠಿನೂ ಕೂಡ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಬಾದಾಮಿ ಬದಲು ಗೋಡಂಬಿನ ಸೇರಿಸ್ಕೊಳ್ಳೋದ್ರಿಂದ ಪೇಸ್ಟು ಟೇಸ್ಟಾಗಿ ರುಚಿಯಾಗಿರುತ್ತೆ. ಹಾಗೆ ಈ ಥರ ಎಲ್ಲ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಗೋಡಂಬಿ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಅದು ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ಗೋಡಂಬಿ ಬದಲು ಬಾದಾಮಿನ ಬಳಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಗೋಡಂಬಿನ ಹಾಕ್ಕೊಂಡು ರುಬ್ಕೋಬಹುದು. ಇದನ್ನೆಲ್ಲ ಕೂಲ್ ಆಗೋದಕ್ಕೆ ಬಿಟ್ಬಿಡಬೇಕು ರೋಸ್ಟ್ ಆದ ನಂತರ. ಹಾಗೆ ಅದು ಕೂಲ್ ಆಗೋ ಟೈಮಲ್ಲಿ ನಾನಿಲ್ಲಿ ಪನ್ನೀರನ್ನ ತರಿಸ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಕಟ್ ಮಾಡಿ ಪೀಸ್ಗಳಾಗಿ ಮಾಡಿ ಇಟ್ಕೊಳ್ಳೋಣ, ಕ್ಯೂಬ್ಸ್ಗಳಾಗಿ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ಮುಂಚೆನೇ ಹುರಿದಿಟ್ಕೊಂಡಿರೋದು ಕೂಡ ಕೂಲಾಗಿತ್ತು, ಅದನ್ನು ಕೂಡ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡೆ. ನೆಕ್ಸ್ಟು ಅದೇ ಪಾತ್ರೆನ ಇಟ್ಕೊಂಡು ಇಲ್ಲಿ ಒಂದೆರಡು ಸ್ಪೂನ್ ಮತ್ತು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪದ ಬದಲು ಬೆಣ್ಣೆನ ಹಾಕ್ಕೊಂಡ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ರುಚಿನೂ ಕೂಡ ಇನ್ನೂ ಹೆಚ್ಚುತ್ತೆ ಅಂತ ಹೇಳ್ಬೋದು. ಇದು ಸ್ವಲ್ಪ ತುಪ್ಪ ಕಾದ ನಂತರ ಒಂದು ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಸ್ಪೈಸಸ್ ಏನು ಕೂಡ ಆ್ಯಡ್ ಮಾಡಿಲ್ಲ.
ಏಕೆಂದರೆ ಮುಂಚೆನೇ ಎಲ್ಲನೂ ಆ್ಯಡ್ ಮಾಡಿಕೊಂಡು ನಾನು ರುಬ್ಕೊಂಡಿರ್ತೀನಲ್ವ, ಹಾಗಾಗಿ ಒಂದು ಪಲಾವ್ ಎಲೆ ಮಾತ್ರ ಹಾಕ್ಕೊಂಡು ಸಣ್ಣಗೆ ಹೆಚ್ಚಿರುವಂಥ ಒಂದು ಕಪ್ ಆಗುವಷ್ಟು ಈರುಳ್ಳಿನೂ ಕೂಡ ಇದರೊಳಗಡೆ ಸೇರಿಸ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡು ನೆಕ್ಸ್ಟ್ ಇಲ್ಲಿ ಒಂದೆರಡು ಹಸಿರು ಮೆಣಸಿನ್ಕಾಯಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಮುಂಚೆನೇ ನಾನು ರುಬ್ಕೊಳ್ಳೋದಕ್ಕೂ ಸುಧಾ ಹಾಕ್ಕೊಂಡಿದ್ದೀನಿ. ಈ ಹಂತದಲ್ಲೇ ಸ್ವಲ್ಪ ಒಂದೆರಡು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದೆಲ್ಲ ಫ್ರೈ ಆದ ತಕ್ಷಣ ನಾನು ಮುಂಚೆನೇ ಏನು ರುಬ್ಬಿಟ್ಕೊಂಡಿದ್ನ ಆ ಪೇಸ್ಟನ್ನು ಇದರೊಳಗಡೆ ಹಾಕಿ ಇದ್ರ ಜೊತೆ ಸ್ವಲ್ಪ ಸ್ಪೈಸಸ್ಗಳನ್ನು ಕೂಡ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಮಗೆ ಖಾರ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಇನ್ನು ಸ್ಪೈಸಸ್ಗಳನ್ನ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದನ್ನೆಲ್ಲ ಹಾಕಿದ ನಂತರ ಕಡಿಮೆ ಹುರಿನ ಇಟ್ಕೊಂಡು ಎಲ್ಲನೂ ಕೂಡ ಮಿಕ್ಸ್ ಮಾಡಬೇಕಾಗತ್ತೆ. ಮಸಾಲೆ ಏನಿದೆ ನಾವು ಮುಂಚೆನೇ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಮತ್ತು ಮಸಾಲೆ ಹಾಕಿರುವಂಥ ಮಸಾಲೆನೂ ಕೂಡ ಅದರೊಳಗಡೆ ಮಿಕ್ಸ್ ಮಾಡಿ ಚೆನ್ನಾಗಿ ಅದು ಎಣ್ಣೆ ಬಿಟ್ಕೊಳ್ಬೇಕು. ಆ ರೀತಿ ನಾವು ಸಣ್ಣ ಉರಿಯಲ್ಲೇ ಹುರ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಕಂಪ್ಲೀಟಾಗಿದ್ದು ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗ್ತಾಯಿದೆ. ಈ ಹಂತದಲ್ಲಿ ಒಂದೆರಡರಿಂದ 3 ಸ್ಪೂನ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಗ್ರೇವಿಗಳು ಅಂತ ಹೇಳಿದ್ರೆ ಮೊಸರು ಇರಲೇಬೇಕು. ಹಾಗಾಗಿ ಇದನ್ನೆಲ್ಲ ಸೇರಿಸಿ ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಎಲ್ಲ ಸ್ಪೈಸಸ್ಗಳನ್ನು ಜಾಸ್ತಿ ಹಾಕ್ಕೊಂಡು ಸೇರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಗ್ರೇವಿ ನಮಗೆ ಜಾಸ್ತಿ ಆಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ನಿಮಿಷ ಈ ಮಸಾಲೆನೆಲ್ಲ ಬೇಯಿಸ್ಕೊಂಡು ನೆಕ್ಸ್ಟು ನಾನು ಮುಂಚೆನೇ ಕ್ಯೂಬ್ಸ್ಗಳಾಗಿ ಕಟ್ ಮಾಡ್ಕೊಂಡಿರೋ ಪನ್ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಪನ್ನೀರ್ ಬಳಸೋದ್ರಿಂದ ನಮ್ಮ ದಿನನಿತ್ಯದ ಆಹಾರದಲ್ಲಿ ತುಂಬಾ ಒಳ್ಳೆ ಬೆನಿಫಿಟ್ ಇದೆ ಅಂತ ಹೇಳ್ಬೋದು. ಅದರಲ್ಲಿ ಮೊದಲನೇದಾಗಿ ರಿಚ್ ಇನ್ ಪ್ರೋಟೀನ್ ಅಂತ ಹೇಳ್ಬೋದು. ನಮ್ಮ ಪ್ರೋಟೀನ್ ಏನಿರುತ್ತೆ ಅದು ತುಂಬಾ ಇನ್ನೂ ರಿಚ್ ಆಗುತ್ತೆ, ಹೆಚ್ಚುತ್ತೆ. ಹಾಗೆ ನಮ್ಮ ಹಲ್ಲುಗಳಿಗೆ ಮತ್ತು ನಮ್ಮ ಮೂಳೆಗಳನ್ನು ಕೂಡ ಬಿಲ್ಡ್ ಮಾಡುತ್ತೆ ಇದು. ಇನ್ನು ನೆಕ್ಸ್ಟ್ ಒಂದು ಬಂದು ಇಂಪ್ರೂವ್ಮೆಂಟ್ ಬಾಡಿ ಮೆಟಲಿಸಮ್ ಅಂತ ಹೇಳ್ಬೋದು. ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮೇಯ್ನಾಗಿ ಕ್ಯಾನ್ಸರ್ನ ತಡೆಗಟ್ಟೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಆದಷ್ಟು ನಮ್ಮ ದಿನನಿತ್ಯದ ಊಟಗಳಲ್ಲಿ ಈ ರೀತಿ ಪನ್ನೀರ್ನ ಬಳಸೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಒಂದು ಬಂದು ಇಲ್ಲಿ ಪನ್ನೀರ್ನ ಆ್ಯಡ್ ಮಾಡಿದ್ಮೇಲೆ ನಾವು ಜಾಸ್ತಿ ಹೊತ್ತು ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ ಮಸಾಲೆ ಒಳಗಡೆ. ಏಕೆಂದರೆ ಮಸಾಲೆ ಮುಂಚೆನೇ ಬೇಯ್ದಿರುತ್ತೆ, ಪನ್ನೀರ್ ಕೂಡ ತುಂಬ ಏನು ಟೈಮ್ ತೊಗೊಳೋದಿಲ್ಲ ಬೇಯ್ಕೊಳ್ಳೋದಕ್ಕೆ. ಒಂದು 15ರಿಂದ 30 ಸೆಕೆಂಡ್ ಒಳಗಡೆನೆ ನಮಗೆ ಪನ್ನೀರು ತುಂಬಾ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಹಾಗಾಗಿ ಮಿಕ್ಸ್ ಮಾಡೋದೇನು ಬೇಕಾಗಿರಲ್ಲ. ಇನ್ನು ಕೊನೆಯದಾಗಿ ಸಣ್ಣಗೆ ಹಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಗೆ ಮಯೋನಿಸ್ನು ಕೂಡ ಡೆಕೋರೇಟ್ಗೆ ಅಂತೇಳಿ ಮೇಲ್ಗಡೆಯಿಂದ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ತುಂಬಾ ಗ್ರೇವಿ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ ಗಾಯ್ಸ್, ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಸೊ ಪ್ಲೀಸ್ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.